ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಔಷಧೀಯ ಸಸ್ಯವಾದಂತಹ Rosary pea, ಇದನ್ನ ನಮ್ಮ ಕನ್ನಡದಲ್ಲಿ ಗುಲಗಂಜಿ ಅಂತ ಕೂಡ ಕರೀತಾರೆ. ಇದರ ಕುರಿತು, ಇದರ ಔಷಧೀಯ ಗುಣ ಹಾಗೂ ಇದನ್ನ ಹೇಗೆ ಉತ್ಪಾದನೆ ಮಾಡಬೇಕು ಅನ್ನೋದರ ಕುರಿತು ಮಾಹಿತಿಯನ್ನ ಹಂಚ್ಕೊಳ್ಳೋಕೆ ಇವತ್ತು ನಾನು ನಿಮ್ಮೊಂದಿಗಿದ್ದೇನೆ. ನಾನು doctor Sanmathi Naik A T S, ವಿಜ್ಞಾನಿಗಳು, ತೋಟಗಾರಿಕೆ, I C A R ಕೃಷಿ ವಿಜ್ಞಾನ ಕೇಂದ್ರ, Kalaburagi, U I S Raichur. ಇದನ್ನ ನಾವು ಸಾಮಾನ್ಯವಾಗಿ rosary pea, precatory bean, jequirity pea, bead vine, black eyed Susan, crab eye, coral bead plant ಅನ್ನುವಂತಹ ವಿವಿಧವಾದ ಹೆಸರುಗಳಿಂದ ಕರಿತೇವೆ. ಆದರೆ ನಮ್ಮ ಕನ್ನಡದಲ್ಲಿ ಗುಂಜಿ, ಗುಂಡುಮಣಿ, ಮಧುಕವಲ್ಲಿ, ಹೌಡಿಗೆ, ಹಾಗ, ಹಾ ಗುಲಗಂಜಿ ಅನ್ನುವಂತಹ ಹೆಸರಿಂದ ಕರೀತಾರೆ. ಆದರೆ ವೈಜ್ಞಾನಿಕವಾಗಿ ಇದು ಆಬ್ರಸ್ ಪ್ರಿಕಟೋರಿಯಸ್. ಇದು ಫ್ಯಾಬೇಸಿಯಾ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿರುವಂತಹ ಸಸ್ಯ. ಇದರಲ್ಲಿ ನಾವು ಇದರ ಬೇರು, ಎಲೆ ಮತ್ತು ಕಾಂಡವನ್ನ ಔಷಧೀಯ ತಯಾರಿಕೆಗಳಲ್ಲಿ ಬಳಸ್ತೇವೆ. ಇನ್ನೊಂದು ಮುಖ್ಯವಾಗಿ ಏನಂತ ಅಂದ್ರೆ ಇದರಲ್ಲಿ ಅಬ್ರಿನ್ ಎ, ಅಬ್ರಿನ್ ಬಿ ಹಾಗೂ ಅಬ್ರುಕ್ವಿನೋನ್ ಮತ್ತೆ ಅಬ್ರೋಸೈಡ್ ಅನ್ನುವಂತ ಒಂದು ಔಷಧೀಯ ಸಂಯುಕ್ತಗಳಿರುವ ಕಾರಣ ಇದು ಆ ಸಸ್ಯದಲ್ಲಿ ಔಷಧೀಯ ಗುಣಕ್ಕೆ ಕಾರಣವಾಗಿದೆ. ಹಾಗೆ ಇದನ್ನ ವಿವಿಧವಾದ ರೋಗಗಳ ಚಿಕಿತ್ಸೆಗಳಲ್ಲಿ ಹಾಗೆ ಆಯುರ್ವೇದ ಔಷಧಗಳ ತಯಾರಿಕೆಯಲ್ಲಿ ಕೂಡ ಬಳಸ್ತಾರೆ. ಉದಾಹರಣೆಯಾಗಿ ಇದನ್ನ ಸೇವನೆ ಮಾಡೋದ್ರಿಂದ ಧನುರ್ವಾತ ಹಾಗೂ ರೇಬೀಸ್ ತಡೆಗಟ್ಟಲು ಕೂಡ ಉಪಯೋಗಿಸ್ತಾರೆ ಅನ್ನೋದು ವೈಜ್ಞಾನಿಕ ಒಂದು ಸ್ಟಡೀಸ್ಗಳಲ್ಲಿ ತಿಳಿದು ಬಂದಿದೆ. ನಂತರ ಈ ಬೆಳೆಯನ್ನ ಬೆಳಿಬೇಕಂದ್ರೆ ಮಣ್ಣು ಮತ್ತೆ ಹವಾಮಾನ ಹೇಗಿರ್ಬೇಕು ಅಂದ್ರೆ, ಮೊದಲು ನಾವು ಈ ಬೆಳೆ ಬೆಳಿಬೇಕಾದ್ರೆ ನಾವು ಸೆಲೆಕ್ಟ್ ಮಾಡುವಂತಹ ಮಣ್ಣು ನೀರು ಚೆನ್ನಾಗಿ ಬರಿದು ಹೋಗುವಂತಹ ಮಣ್ಣಿರ್ಬೇಕು. ಹಾಗೆ ಆಮ್ಲೀಯದಿಂದ ಮತ್ತೆ ತಟಸ್ಥ ಮಣ್ಣಿನಲ್ಲಿ ಕೂಡ ಇದು ಉತ್ತಮ ಫಲವತ್ತತೆ ಇದ್ದ ಮಣ್ಣಲ್ಲಿ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಈ ಬೆಳೆಯ ಬೆಳವಣಿಗೆ ನಮಗೆ ಸುಮಾರು ಇಪ್ಪತ್ತೊಂದರಿಂದ ಮೂವತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದ್ರೂ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಆ ನಂತರ ಭೂಮಿ ತಯಾರಿಕೆ ಮತ್ತೆ ಗೊಬ್ಬರ. ಭೂಮಿಯನ್ನ ತಯಾರಿಸಬೇಕಾದ್ರೆ ನಾವು ಮೊದಲು ಚೆನ್ನಾಗಿ ಭೂಮಿಯನ್ನ ಉಳುಮೆ ಮಾಡ್ಕೋಬೇಕು. ಅದರಲ್ಲಿರುವಂತಹ ಕಸ ಕಡ್ಡಿಗಳನ್ನ ತೆರವು ಮಾಡ್ಕೋಬೇಕು. ಹಾಗೆ ಇಪ್ಪತ್ತರಿಂದ ಮೂವತ್ತು ಸೆಂಟಿಮೀಟರ್ ಆಳಕ್ಕೆ ಉಳುಮೆಯನ್ನ ಮಾಡ್ಬೇಕು. ಪ್ರತಿ ಹೆಕ್ಟೇರ್ಗೆ ಹತ್ತರಿಂದ ಹದಿನೈದು ಟನ್ನಷ್ಟು ಚೆನ್ನಾಗಿ ಕೊಳೆತಂತಹ ಒಂದು ತಿಪ್ಪೆ ಗೊಬ್ಬರವನ್ನ ನಾವು ಮಣ್ಣೊಂದಿಗೆ ಬೆರೆಸಬೇಕು. ಅದ್ರ ಜೊತೆಗೆ ಸುಮಾರು ನಲವತ್ತರಿಂದ ಅರವತ್ತು ಕೆಜಿಯಷ್ಟು ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಇವು ಮೂರನ್ನು ನಾವು ನಾವು ಉಳುಮೆ ಮಾಡಿದ ಒಂದು ಕೊನೆ ಹಂತದಲ್ಲಿ ಮಣ್ಣೊಂದಿಗೆ ಬೆರೆಸಬೇಕಾಗತ್ತೆ.
ನಂತರ ಬೀಜದ ದರ ಹಾಗೂ ಬಿತ್ತನೆ ವಿಧಾನ. ಪ್ರತಿ ಹೆಕ್ಟೇರ್ಗೆ ಸರಾಸರಿ ನಮಗೆ ಎಂಟರಿಂದ ಹತ್ತು ಕೆಜಿ ಬೀಜಗಳು ಬೇಕಾಗುತ್ತದೆ. ನಾವು ಬೀಜಗಳನ್ನ ಡೈರೆಕ್ಟ್ ಆಗಿ ನಮಗೆ ಮುಖ್ಯ ಭೂಮಿಯಲ್ಲಿ ನೆಡ್ ನೆಡೋದ್ರಿಂದ ಅಂದ್ರೆ ಕೆಲವೊಂದು ಸಸ್ಯಗಳು ಬದುಕ್ತಾವೋ ಇಲ್ಲೋ ಹೇಳಕ್ಕಾಗೋದಿಲ್ಲ. ಹಾಗಾಗಿ ಮೊದಲು ಏನ್ ಮಾಡ್ತೀವಿ ಅಂತ ಅಂದ್ರೆ ಇದನ್ನ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ ಸುಮಾರು ಒಂದ್ ಅರ್ಧ ಫೂಟ್ ಹಾಗೂ ಒಂದು ಲೈನಿಂದ ಇನ್ನೊಂದು ಲೈನ್ಗೆ ಒಂದೂವರೆ ಫೂಟ್ ಅಷ್ಟು ಅಂತರ ಕೊಟ್ಬಿಟ್ಟು ಈ ಬೀಜಗಳನ್ನ ನಾವು ಆ ಒಂದು ಅರ್ಧ ಇಂಚ್ ಅಡಿ ಆಳದಲ್ಲಿ, ಭೂಮಿಯ ಆಳದಲ್ಲಿ ಆ ಬಿತ್ತನೆ ಮಾಡ್ತಾ ಹೋಗ್ತೀವಿ. ಆ ಈ ರೀತಿಯಾಗಿ ಇದರಲ್ಲಿ ನಾವು ಬಿತ್ತನೆಯನ್ನ ಮಾಡ್ಬೋದು. ನಂತರ ಕೊಯ್ಲು ಮತ್ತೆ ಇಳುವರಿ. ಸಾಮಾನ್ಯವಾಗಿ ನಮಗೆ ಪ್ರತಿ ವರ್ಷಕ್ಕೆ ಒಂದು ಐವತ್ತರಿಂದ ನೂರು ಗ್ರಾಂಗಳಷ್ಟು ಬೀಜಗಳು ಬರ್ತವೆ. ಹಾಗೆ ಪ್ರತಿ ಸಸ್ಯ ಹಲವಾರು ಏನು ಬೀಜಕೋಶಗಳನ್ನ ನಾವು ಪಾಡ್ ಅಂತ ಹೇಳ್ತೀವಲ್ವ, ಹಲವಾರು ಬೀಜಕೋಶಗಳನ್ನ ಹೊಂದಿರ್ತವೆ. ಇಲ್ಲಿ ನೋಡ್ಬೋದು, ಈ ಬೀಜಕೋಶಗಳಲ್ಲಿ ಬೀಜಗಳನ್ನ ಉತ್ಪಾದನೆ ಮಾಡುತ್ತೆ. ಪ್ರತಿ ಬೀಜ ಅಂದ್ರೆ ಪ್ರತಿಯೊಂದು ಬೀಜಕೋಶಗಳು ಒಂದು ಮೂರರಿಂದ ಎಂಟು ಬೀಜಗಳನ್ನ ಹೊಂದಿರುತ್ತೆ. ಹಾಗೆ ಪ್ರತಿ ಸಸ್ಯ ಸುಮಾರು ಇಪ್ಪತ್ತರಿಂದ ಐವತ್ತು ಬೀಜಗಳನ್ನ ಕೂಡ ತಯಾರು ಮಾಡ್ತವೆ. ನಮಗೆ ಪ್ರತಿ ಹೆಕ್ಟೇರ್ಗೆ ಸುಮಾರು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಸಸ್ಯಗಳನ್ನ ಸಾಂದ್ರತೆಯಲ್ಲಿ ನೆಡೋದ್ರಿಂದ ಆ ಹಲವಾರು ಬೀಜಗಳ ಕೂಡ ಸಿಗ್ತವೆ. ಹಾಗೆ ಹೆಚ್ಚಿನ ಒಂದು ಸಸ್ಯದ ಇಳುವರಿ ಕೂಡ ಬರುತ್ತೆ. ಆ ಈ ನೆಟ್ಟಿ ಸಸ್ಯವನ್ನ ನೆಟ್ಟಿ ಸುಮಾರು ಆರರಿಂದ ಎಂಟು ತಿಂಗಳ ನಂತರ ನಮಗೆ ಆ ಕೊಯ್ಲು ಮಾಡೋದಕ್ಕೆ ಬರುತ್ತೆ. ನಿಮಗೆಲ್ಲರಿಗೂ ಗೊತ್ತಿಲ್ಲದೆ ಇರುವಂತಹ ಒಂದು ವಿಷಯವನ್ನ ಹಂಚ್ಕೊಳಕ್ ಇಷ್ಟಪಡ್ತೇನೆ. ಆ ಈ ಗುಂಜ ಬೀಜಗಳ ಒಂದು ವಿಶೇಷತೆ ಏನಂತ ಅಂದ್ರೆ, ಈ ಎಲ್ಲಾ ಬೀಜಗಳು ಅಂದ್ರೆ ಪ್ರತಿಯೊಂದು ಬೀಜವು ಒಂದೇ ತೂಕ ಇರುತ್ತೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಅಕ್ಕಸಾಲಿಗರು ಚಿನ್ನವನ್ನ ತೂಗಬೇಕು ಅಂತ ಅಂದ್ರೆ ಈ ಗುಲಗಂಜಿಯ ಬೀಜವನ್ನ ಬಳಸ್ತಾ ಇದ್ರು ಅಂತ ತಿಳಿದು ಬಂತು. ಹಾಗೆ ಪ್ರತಿಯೊಂದು ಗುಂಜವು ಸುಮಾರು ನೂರ ಇಪ್ಪತ್ತು ಮಿಲಿಗ್ರಾಮ್ ಅಷ್ಟು ಅಳತೆ ಮಾಡುತ್ತೆ ಅಂತ ಕೂಡ ಹಲವಾರು ಸಂಶೋಧನಾ ಗ್ರಂಥಗಳಲ್ಲಿದ್ದಾವೆ. ಆ ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಂತ ಅಂದ್ರೆ, ಆ ಈ ಗುಲಗಂಜಿಯ ಬೀಜಗಳು ಇರ್ತಾವಲ್ವಾ, ಇದರಲ್ಲಿ ವಿಷಕಾರಿ ಒಂದು ಅಂಶ ಇದಾವೆ, ಆಬ್ರಿನ್ ಅಂತ. ಹಾಗಾಗಿ ಈ ಬೀಜಗಳು ಮಕ್ಕಳು ಸೇವನೆ ಮಾಡದೇ ಇರೋ ಹಾಗೆ ನೋಡ್ಕೊಳ್ಳೋದು ಬಹಳ ಮುಖ್ಯ. ಹಾಗೆ ಮನೆಯಲ್ಲಿ ಯಾವ್ದಾದ್ರು ನೀವು ಆ ಪ್ರಾಣಿಗಳು ಅಂದ್ರೆ ಇವಾಗ ನಾಯಿಗಳು, ಬೆಕ್ಕು ಆತರ ಸಾಕಿದ್ರೆ ಅವುಗಳು ಕೂಡ ಅದನ್ನ ಸೇವನೆ ಮಾಡದೇ ಇರೋ ಹಾಗೆ ನೋಡ್ಕೋಬೇಕು. ಹಾಗೆ ಇದ್ರ ಈ ಬೀಜಗಳಿಂದ ಒಂದು ಮಾಲೆಯನ್ನ ತಯಾರಿಸಿ ಹಾಕ್ತಾರೆ. ಆ ಮಾಲೆಗಳನ್ನ ನಾವು ಧರಿಸೋದ್ರಿಂದ ನಮ್ಮಲ್ಲಿ ಅಂದ್ರೆ ಒಂದು ಮಾನಸಿಕ ಒತ್ತಡವನ್ನ ಕಡಿಮೆ ಆಗತ್ತೆ. ಹಾಗೆ ದೇವರ ಮೇಲೆ ಭಕ್ತಿ ಅಂದ್ರೆ ಸ್ಪಿರಿಚುವಾಲಿಟಿ ಅಂತಾರಲ್ಲ, ಹಾಗೆ ಹೆಚ್ಚಾಗತ್ತೆ ಅಂತ ಕೂಡ ಒಂದು ಆ ಬ ನಂಬಿಕೆ ಇದೆ. ಇದಿಷ್ಟು ಗುಲಗಂಜಿಯ ಮಹತ್ವ ಹಾಗೂ ಇದರ ಉತ್ಪಾದನೆ ತಂತ್ರಜ್ಞಾನದ ಕುರಿತು ಮಾಹಿತಿ. ಧನ್ಯವಾದಗಳು.